ಅದೇ ರೀತಿ ಬೇರೆ ಯಾವುದೇ ರೀತಿ ನಮ್ಮನ್ನು ತುಳಿಯುವಂಥ ಕೆಲಸ ಮಾಡಿ, ಅಲ್ಪಸಂಖ್ಯಾತರನ್ನ ಎತ್ಕಟ್ಟುವಂಥ ಕೆಲಸ ಮಾಡಿ, ಅವರ ಓಲೈಕೆಯ ಕೆಲಸ ಮಾಡೋದು, ಅವರಿಗೆ ಯಾವುದೋ ಒಂದಿಷ್ಟು ಕುರಿದಾಸಗಳನ್ನು ತಿಂಗಳಲ್ಲಿ ಒಂದಿಷ್ಟು ಹೆಣ್ಮಕ್ಳಿಗೆ ಕೊಟ್ಬಿಡೋದು, ಅಥವಾ ಯಾವುದೋ ಒಂದಿಷ್ಟು ಅಕ್ಕಿ ಕೊಡೋದು, ಇದು ಯಾವುದು ದೊಡ್ಡ ಪುರುಷಾರ್ಥದ ಕೆಲಸ ಏನಲ್ಲ.
ಈಗಾಗಲೇ ನಮಗೆಲ್ಲ ಗೊತ್ತಿರ್ಬೋದು, ಏನು ಬೆಳಗಾವಿಯಲ್ಲಿ ನಡೀತಾ ಇರತಕ್ಕಂತಹ ಚಳಿಗಾಲದ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ತಮ್ಮ ಬ್ರದರ್ಸ್ಗಳು ಏನಿದ್ದಾರೆ ಅವರನ್ನು ಓಲೈಕೆ ಮಾಡೋದಕ್ಕೋಸ್ಕರ ಒಂದು ಏನು 2020ರ ಒಂದು ಗೋಹತ್ಯೆ ನಿಷೇಧ ಮತ್ತು ಗೋ ಸಂರಕ್ಷಣಾ ಕಾಯ್ದೆ ಅಂತೇಳಿದೆ.
ಉದ್ಯೋಗ ಕೊಡಿ, ಉಚಿತವಾಗಿ ಉದ್ಯೋಗ ಕೊಡಿ, ಅಥವಾ ಆರೋಗ್ಯದ ವಿಷಯದಲ್ಲಿ ಉಚಿತವಾಗಿ ಆರೋಗ್ಯವನ್ನು ಕೊಡಿ ಜನಗಳಿಗೆ.
ಆ ಕಾಯ್ದೆಗೆ ತಿದ್ದುಪಡಿ ತರಬೇಕು ಅಂತೇಳಿ ಇವರು ಆಲೋಚನೆಯನ್ನು ಮಾಡಿದರು.
ಯಾವುದೇ ಜಾತಿ ಮತದ ಕಲ್ಪನೆ ಮೇಲುಗರಿಕೆಯಿಲ್ಲದಂತೆ ಅವರಿಗೆ ಒಂದು ಏನು ಮೀಸಲಾತಿಯನ್ನು ಕಲ್ಪಿಸಿ.
ಯಾವ ರೀತಿ ಆ ತಿದ್ದುಪಡಿ ಅಂತೇಳಿದ್ರೆ, ಈಗ ಇರ್ತಕ್ಕಂತಹ ಕಾನೂನಿನಲ್ಲಿ ಒಂದು ನಿಯಮ ಇರ್ತಕ್ಕಂಥದ್ದು, ಯಾರಾದರೂ ಒಬ್ಬ ಗೋ ಹಂತಕ ಅಕ್ರಮವಾಗಿ ಗೋ ಸಾಗಾಟವನ್ನು ಹಿಂಸಾತ್ಮಕವಾಗಿ ಮಾಡ್ತಾ ಇದ್ದಿದ್ದೇ ಆದರೆ ಅದನ್ನು Bajrang Dal ದ ಕಾರ್ಯಕರ್ತರಾಗಿರ್ಬೋದು, ಹಿಂದೂ ಕಾರ್ಯಕರ್ತರು ಯಾರೇ ಅದನ್ನು ಹಿಡಿದದ್ದಾಗಿರ್ಬೋದು, ಅಥವಾ ಸ್ವತಃ ಪೊಲೀಸರೇ ಅದನ್ನು ಬಂಧನ ಮಾಡಿ ಆ ಗಾಡಿಯನ್ನು ಜಪ್ತಿ ಮಾಡಿದ್ರೆ ಮತ್ತು ಪ್ರಕರಣವನ್ನು ದಾಖಲು ಮಾಡಿಕೊಂಡ್ರೆ ಆತ ಆ ಗಾಡಿಯನ್ನು ವಾಹನವನ್ನು ಬಿಡಿಸ್ಕೋಬೇಕು ಅಂತೇಳಿದ್ರೆ ಆ ವಾಹನದ ಇನ್ಶೂರೆನ್ಸ್ ID value ಎಷ್ಟಿರುತ್ತೆ ಅಂದರೆ, ಆ ಗಾಡಿ ಈಗ 5 ಲಕ್ಷ ರೂಪಾಯಿ ಬೆಲೆ ಬಾಳುತ್ತೆ ಅಂತೇಳಿ ಆ ಇನ್ಶೂರೆನ್ಸಲ್ಲಿದ್ದರೆ 5 ಲಕ್ಷ ರೂಪಾಯಿ ಠೇವಣಿಯನ್ನು ಅವನು ಇಟ್ಟು ಆ ಗಾಡಿಯನ್ನು ಬಿಡಿಸ್ಕೋಬೇಕಾದಂಥ ಒಂದು ಅನಿವಾರ್ಯತೆ ಇತ್ತು.
ಯಾವ ಮೀಸಲಾತಿ ಅಂತಂದ್ರೆ ಯಾರು ಯಾವ ಧರ್ಮದಲ್ಲಾದ್ರೂ ಇರಲಿ, ಬಹಳ ಈಗ ಉಳಿದಂಥವ್ರು ಯಾರಿದ್ದಾರೆ ಅವ್ರ ಹುಡುಕಿ ಅವರಿಗೆ ನೀವು ಮೀಸಲಾತಿಯನ್ನು ಕೊಡಿ, ಅವರಿಗೆ ನೀವು ಸ್ಕಾಲರ್ಶಿಪ್ ಅನ್ನು ಕೊಡಿ, ಅವರಿಗೆ ಪ್ರೋತ್ಸಾಹವನ್ನು ಕೊಡಿ. ಅದಕ್ಕೆ ಯಾರದೇ ವಿರೋಧ ಏನಿಲ್ಲ. ಹಾಗಾಗಿ ಈ ಓಲೈಕೆಗಳೆಲ್ಲವೂ ಸಹ ಬೇಡ. ಬರೀ ಓಟ್ಗೋಸ್ಕರ ಈ ಥರ ಮಾಡುವಂಥ ಕೆಲಸ ಎಷ್ಟೋ ಜನ ಮಾಡಿ ಎಲ್ಲರೂ ಸಹ ನರಳುತ್ತಿದ್ದಾಗಿದೆ. ಅದಕ್ಕೆ ನೀವ್ಯಾರು ಸಹ ಇವತ್ತಿನ ಪ್ರೆಸೆಂಟ್ ರಾಜ್ಯ ಸರ್ಕಾರದಲ್ಲಿ ಯಾರೇ ಆಗಲಿ ಅಥವಾ ಆ ರೀತಿ ಆಲೋಚನೆ ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ತಾ, ನಾವೆಲ್ಲರೂ ಸಹ ಒಂದಾಗಿ ನಮ್ಮ ಧರ್ಮ, ನಮ್ಮ ಗೋಮಾತೆ, ನಮ್ಮ ಜಗನ್ಮಾತೆ ಭಾರತ ಮಾತೆಯ ಒಂದು ಅಂತರಾಳದ ಧರ್ಮವನ್ನು ಉಳಿಸ್ಕೊಳ್ಳೋಕೆ ನಾವೆಲ್ಲರೂ ಪ್ರಯತ್ನ ಪಡೋಣ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಸಹ ಆ ಜಗನ್ಮಾತೆಯ ಆಶೀರ್ವಾದ ಸಿಗ್ಲಿ.
ಇದರಿಂದ ಗೋ ಹತ್ಯೆಗೆ ನಿಯಂತ್ರಣ ಬಂದಿತ್ತು. ಅಂದರೆ ಪ್ರತಿಯೊಬ್ಬರು ಏನೋ ಗೋ ಸಾಗಾಟ ಮಾಡಲಿಕ್ಕೆ ಯೋಚನೆಯನ್ನು ಮಾಡ್ತಾಯಿದ್ರು ಗೋ ಹಂತಕರು.
ಇದಕ್ಕೆ ವಿರುದ್ಧವಾಗಿ ಯಾರೇ ವರ್ತಿಸಿದ್ರು ಸಹ ನಾವು ಅದಕ್ಕೆ ಪ್ರತಿಭಟನೆ ಮಾಡೋದು ಗ್ಯಾರಂಟಿ, ಪ್ರಾಣ ಹೋಗ್ಬೇಕಾದ್ರೂ ಹೋರಾಟ ಮಾಡೋದು ಖಂಡಿತ ಅಂತ ಹೇಳ್ತಾ ಈ ವಾಕ್ರೋಧ ಸೇವೆಯನ್ನ ಜಗನ್ಮಾತೆ ಭಾರತಾಂಬೆಯ ಕರ್ನಾಟಕದ ಭುವನೇಶ್ವರಿಯ ಮಾತೆಯ ಪಾದಾರವಿಂದಗಳಿಗೆ ಸಮರ್ಪಿಸುತ್ತಾ ತಮ್ಮೆಲ್ಲರಿಗೂ ಮಂಗಳ ಉಂಟಾಗಲಿ ಅಂತ ಹೇಳ್ತಾ ಹರಿ ಓಂ ತತ್ಸತ್.
ನನ್ನ ಗಾಡಿ ಸೀಸ್ ಆಗ್ಬೋದು, ನಾನು 5 ಲಕ್ಷ ರೂಪಾಯಿ ಡೆಪಾಸಿಟ್ ಇಡಬೇಕಾಗಿ ಬರ್ಬೋದು, ಆದ್ದರಿಂದ ನಾನು ಇದರಲ್ಲಿ ತೊಡಗೋದು ಬೇಡ ಅಂತೇಳಿ ಯೋಚನೆಯನ್ನು ಮಾಡ್ತಾಯಿದ್ರು. ಆದರೆ ಇವತ್ತು ಆ ಗೋ ಹಂತಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಕರ್ನಾಟಕ ಸರ್ಕಾರ ಈ ಒಂದು ಕಾಯ್ದೆಗೆ ತಿದ್ದುಪಡಿ ತಂದು ಕೇವಲ ಏನು ಇವತ್ತು ನಾರ್ಮಲ್ ಆಗಿ ನಾವೆಲ್ಲರೂ ಅಪಘಾತ ಪ್ರಕರಣಗಳಲ್ಲಿ ಯಾವ ರೀತಿ ಒಂದು 100 ರೂಪಾಯಿದು ಇಂಡಿಮ್ನಿಟಿ ಬಾಂಡನ್ನು ತಗೊಂಡೋಗಿ ಕೊಟ್ಟು ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ತನಿಖೆಗೆ ಸಹಕರಿಸ್ತೇನೆ ಅಂತೇಳಿ ಬರೆದು ಕೊಟ್ಟು ಆ ವಾಹನವನ್ನು ಬಿಡಿಸ್ಕೊಳ್ತಕ್ಕಂಥ ಅತ್ಯಂತ ಒಂದು ಸರಳ ಕಾನೂನನ್ನು ತರಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಇವತ್ತು ಯೋಚನೆ ಮಾಡಬೇಕು. ಇವತ್ತು ಈ ಕಾನೂನುಗಳು ಇದ್ಕೊಂಡೇ ಇವತ್ತು ಬೆಂಗಳೂರಿನಲ್ಲಾಗಿರ್ಬೋದು, ಇಡೀ ರಾಜ್ಯದಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಇವತ್ತು ಗೋಹತ್ಯೆ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು. ಈ ಕಾನೂನು ಏನಾದರೂ ಜಾರಿಗೆ ಬಂದರೆ ಯಾವ ಪ್ರಮಾಣದಲ್ಲಿ ಗೋಹತ್ಯೆ ಆಗ್ಬೋದು, ಗೋವಿನ ರಕ್ತದ ಕೋಡಿಯೇ ಹರಿಬೋದಂತ ಎಲ್ಲ ಸಾಧ್ಯತೆ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಇವತ್ತೇನು ತರೋದಿಲ್ಲ ಅಂತೇಳಿ ಇವತ್ತು ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ. ಇವತ್ತು ತರದೇ ಹೋಗ್ಬೋದು, ಮುಂದಿನ ದಿನಗಳಲ್ಲೂ ಸಹ ಇವರು ಇವರ ಬಾಂಧವರನ್ನು ಓಲೈಸೋದಕ್ಕೆ ಈ ಕಾನೂನನ್ನು ತರ್ತಕ್ಕಂತಹ ಪ್ರಯತ್ನವನ್ನು ಮಾಡೋರಿದ್ದಾರೆ.
ವಿಶ್ವ ಹಿಂದೂ ಪರಿಷತ್ Bajrang Dal ಗೋರಕ್ಷ ವಿಭಾಗದ ವತಿಯಿಂದ ಗೋ ಹತ್ಯೆಯನ್ನು ತಡೆಯುವ ಉದ್ದೇಶದಿಂದ ನಡೆದಿರುವ ಈ ಪ್ರತಿಭಟನೆಗೆ ಬಂದಂತ ಎಲ್ಲ ಸರ್ವ ಹಿಂದೂ ಬಂಧುಗಳಿಗೆ, ಮಾತೆಯರಿಗೆ, ಭಗಿನಿಯರಿಗೆ ಮತ್ತು ಧನ್ಯವಾದಗಳು ಹೇಳ್ತೀವಿ.
ಅದಕ್ಕೋಸ್ಕರ ನಾವು ಅವರಿಗೆ ಎಚ್ಚರಿಕೆಯನ್ನು ನೀಡೋ ದೃಷ್ಟಿಯಿಂದ ಇವತ್ತು ವಿಶ್ವ ಹಿಂದೂ ಪರಿಷತ್ನ ವತಿಯಿಂದ ಈಗಾಗಲೇ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇದರ ಜೊತೆಗೆ ಏನೋ ಒಂದು ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ತಕ್ಕಂತಹ ನಿಟ್ಟಿನಲ್ಲಿ ಇವತ್ತು ಒಂದು ಕಾನೂನನ್ನು ತರ್ತಾ ಇರ್ತಕ್ಕಂಥದ್ದು.
ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮಗೆ ಆಶೀರ್ವಾದನ ಮಾಡಕ್ ಬಂದಂತ ನೆಲಮಂಗಲದ ರಮಣಾನಂದ
ಏನಿವತ್ತು ಸಮಾಜಕ್ಕೆ ನಾವು ಸತ್ಯಾಂಶಗಳನ್ನು ತೆರೆದಿಡ್ತಾ ಇದ್ವಿ. ಏನು ಹಿಂದೂ ಸಮಾಜದ ಮೇಲೆ ಆಗಿರ್ತಕ್ಕಂತಹ ದಾಳಿಗಳಾಗಿರ್ಬೋದು, ಅತಿಕ್ರಮಣಗಳಾಗಿರ್ಬೋದು, ಹಿಂದೂ ಸಮಾಜದ ಶೌರ್ಯ ಪರಾಕ್ರಮಗಳನ್ನಾಗಿರ್ಬೋದು, ಇದನ್ನು ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಹಿಂದೂ ಮುಖಂಡರು, ಹಿಂದೂ ಸಂಘಟನೆಗಳು ವ್ಯಾಪಕವಾಗಿ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಬ್ರದರ್ಸ್ಗಳಿಗೆ ನೋವಾಗುತ್ತೆ ಅಂತೇಳಿ ಇವತ್ತು ಈ ಕಾನೂನನ್ನು ತಂದು ಹಿಂದೂ ಮುಖಂಡರನ್ನ ಬಗ್ಗು ಬಡಿತಕ್ಕಂಥ ಒಂದು ಆಲೋಚನೆಯನ್ನು ಮಾಡಿರ್ತಕ್ಕಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಯಾರಾದರೂ ದ್ವೇಷ ಭಾಷಣ ಅಂತೇಳಿ ಒಂದು ಕೇಸನ್ನು ಹಾಕಿದ್ರು ಅಂತ ಹೇಳಿದ್ರೆ ಸುಮಾರು 10 ವರ್ಷದ ಶಿಕ್ಷೆಯನ್ನು ಕೊಡ್ತಕ್ಕಂಥ ಒಂದು ಪ್ರಮಾಣವನ್ನು ನಿಗದಿಪಡಿಸಿರ್ತಕ್ಕಂಥದ್ದು, 1 ಲಕ್ಷ ದಂಡವನ್ನು ಹಾಕ್ತಕ್ಕಂಥದ್ದು. ಕೇವಲ ಇಷ್ಟೇ ಅಲ್ಲದೆ ಯಾರೋ ವ್ಯಕ್ತಿ ಒಂದು ಭಾಷಣವನ್ನು ಮಾಡಿರ್ತಾರೆ, ಅದನ್ನು ನೀವು ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡೋದು ಸಹ ದ್ವೇಷ ಭಾಷಣ ಕಾಯ್ದೆ ಅಡಿನಲ್ಲಿ ತಂದು ಅವರನ್ನು ಶಿಕ್ಷಿಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡಬೇಕು. ಆ ಮುಖಾಂತರ ಹಿಂದೂಗಳ ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಸಿಬೇಕು ಅಂತೇಳಿ ಇವತ್ತು ಕರ್ನಾಟಕ ಸರ್ಕಾರ ಹೊರಟಿರ್ತಕ್ಕಂಥದ್ದು. ಇದರ ವಿರುದ್ಧವಾಗಿ ವಿಶ್ವ ಹಿಂದೂ ಪರಿಷತ್ತು Bajrang Dal ಬಹಳ ವ್ಯಾಪಕವಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ.
ರಾಜ್ಯ ಸರ್ಕಾರ ಈ ತರ್ತಾ ಇರುವಂಥ ಈ ಗೋಹತ್ಯೆ ಕಾನೂನು ವಿಷಯದಲ್ಲಿ ಮತ್ತು ವಾಕ್ ಸ್ವಾತಂತ್ರ್ಯ ಕಳೀತಾ ಇದ್ದಾರೆ. ನೋಡಿ, ಪ್ರತಿ ಭಾನುವಾರ ಶುಕ್ರವಾರ ಕೆಲವೊಂದು ಸ್ಥಳಗಳಲ್ಲಿ ವಿವಾದಾತ್ಮಕ ಮಾತಾಡ್ತಾರೆ.
ಸ್ವಲ್ಪ ದಿವಸಕ್ಕೆ ಅದು ಬಹಳಷ್ಟು ತಲೆ ಎತ್ತಿ ಬೆಳಿಬೋದು.
ಅದನ್ನೆಲ್ಲ ಅವರನ್ನೆಲ್ಲ ಅರೆಸ್ಟ್ ಮಾಡೋಕ್ಕೆ ಹೋದರೆ ಕರ್ನಾಟಕದಲ್ಲಿರುವ ಎಲ್ಲ ಜೈಲುಗಳು ತುಂಬ ಹೋಗುತ್ತೆ.
ಅಂಥವ್ರಿಗೆ ಬಹಳ ಒಳ್ಳೆಯ ವಿಷಯ ಹೇಳಬೇಕು ಅಂತ ಇದ್ದೇ ಸಾವಿರಾರು ವರ್ಷಗಳಿಂದ ನಮ್ಮನ್ನು ತುಳಿಬೇಕು, ನಮ್ಮ ಧರ್ಮವನ್ನು ನಾಶ ಮಾಡಬೇಕು, ನಮ್ಮ ಸಂಸ್ಕೃತಿಯನ್ನು ನಾಶ ಮಾಡಬೇಕು ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕೊಬ್ಬಿನ ರಾಜರು ಪ್ರಯತ್ನ ಪಟ್ಟಿದ್ದೇ ಪಟ್ಟಿದ್ದು.
ಮತ್ತು ನಮಗೆ ಸಂವಿಧಾನ ಸ್ವತಂತ್ರ ಕೊಟ್ಟಿದೆ, ವಾಕ್ ಸ್ವಾತಂತ್ರ್ಯ ಮಾತಾಡಬೇಕು. ಆದರೆ ನಾವು ಎಲ್ಲಿಯೂ ಅವ್ಯಾಚ ಪದಗಳು ಬಳಸೋದಿಲ್ಲ, ಕಾನೂನು ಮಾತು ಮಾತಾಡ್ತೀವಿ.
ಆದರೆ ಅದೆಂದೂ ಸಹ ಸನಾತನ ಧರ್ಮದ ಶಕ್ತಿ ತಿಂದು ಅದು ಆ ರೀತಿ ಆಗಲಿಕ್ಕೆ ಬಿಡುವುದಿಲ್ಲ.
ಆದರೂ ಸರ್ಕಾರ ಏನು ಮಾಡ್ತದೆ, ಹಿಂದೂ ಪರ ಹೋರಾಟಗಾರನ್ನು ಹತ್ತಿಕ್ಕಬೇಕು, ಹಿಂದೂಗಳು ಯಾರು ಹೋರಾಡಬಾರ್ದು ಅಂತ ಒಂದು ದುರುದ್ದೇಶದಿಂದ ಈ ಕಾಯ್ದೆ ತರ್ತಾ ಇದೆ.
ಸೊ ಹಾಗಾಗಿ ನಾವೆಲ್ಲರನ್ನೂ ಸಹ ಇವತ್ತು ಪುರುಷ ಸಿಂಹರಿದ್ದಂತೆ ಸ್ವಲ್ಪ ಸಂಖ್ಯೆಯಲ್ಲಿರ್ಬೋದು, ಆದರೆ ಇಲ್ಲಿ ಹಿಂದೆ ಒಬ್ಬೊಬ್ಬರು ಹಿಂದೆ ಸಹ ನೂರಾರು ಜನ ಕಾರ್ಯಕರ್ತರಿದ್ದಾರೆ.
ಈ ಕಾಯ್ದೆಗೆ ನಮ್ಮ ಹಿಂದೂ ಪರ ಸಂಘಟನೆಗಳು, ಸಂಘ ಪರಿವಾರದವರು ಎಲ್ಲರೂ ವಿರೋಧಿಸ್ತಿದ್ದೇವೆ.
ಅದು ಅವ್ರಿಗೂ ಸಹ ಗೊತ್ತಿದೆ.
ಎರಡನೇ ವಿಷಯ, ಈ ಗೋ ಹತ್ಯೆ, ಇದು ಗೋ ಸಂಸ್ಥೆದ ಒಂದು ಮಸೂದೆ ತರ್ತಾ ಇದ್ದಾರೆ.
ಇಲ್ಲಿ ಬಂದಿರುವಂಥ ಪ್ರಮುಖ ಕಾರ್ಯಕರ್ತರು ಮಾತ್ರ ನಾವೆಲ್ಲರನ್ನೂ ಸಹ ಎಚ್ಚರಿಸಿ ಎಚ್ಚರಿಸಿ ಈ ನ್ಯಾಯಕ್ಕೋಸ್ಕರ ಅಥವಾ ಧರ್ಮದ ಉಳಿಗೋಸ್ಕರ ನಾವು ಹೋರಾಟ ಮಾಡಿದ್ರೆ ಅದು ಎಲ್ಲಿಗೋ ತಲುಪುತ್ತೆ.
ಅದಕ್ಕೆ ಹಿನ್ನೆಲೆ ಆಗಿದೆ ಅವರಿಗೆ. ಯಾಕೆಂದರೆ ಗೋ ಹತ್ಯೆದ ವಾಹನಗಳನ್ನೆಲ್ಲ ಹಿಡಿದ್ಬಿಟ್ರೆ ಎಲ್ಲ ದಿನ ಬೆಳಗ್ಗೆ ಈ ನೀವು ಬಂದು ಯಲಹಂಕ ರೋಡಲ್ಲಿ ಸಿಗುತ್ತೆ, ಹೊಸಕೋಟೆ ರೋಡಲ್ಲಿ ಸಿಗುತ್ತೆ, ಇಲ್ಲಿ ಬಂದು ಚಂದಾಪುರಲ್ಲಿ ಸಿಗುತ್ತೆ, ಇಲ್ಲಿ ತುಮಕೂರು ರೋಡಲ್ಲಿ ಸಿಗುತ್ತೆ.
ಅದು ಅವ್ರಿಗೂ ಸಹ ಗೊತ್ತಿದೆ, ಆ ಭಯ ಅವ್ರಿಗೂ ಸಹ ಇದೆ. ಹಾಗಾಗಿ ಸನಾತನ ಧರ್ಮದ ವಿಷಯದಲ್ಲಿ ಯಾರೂ ಸಹ ಕೈಗಳನ್ನ ಆಡಿಸಬಾರ್ದು ಅಂತ ಹೇಳ್ಬಿಟ್ಟು, ತಮಿಳುನಾಡಿನ ಒಬ್ಬ ಚಿಕ್ಕ ಬಾಲಕ ಅವನು, ಆತನಿಗೆ ಧರ್ಮದ ಬಗ್ಗೆ ಗೊತ್ತಿಲ್ಲ.
ದಿನ ಹಿಡಿತಾ ಇದ್ವಿ ನಮ್ಮ ಹಿಂದೂ ಕಾರ್ಯಕರ್ತರು. ಆ ಕಾರ್ಯಕರ್ತರ ನೈತಿಕ ಸ್ಥೈರ್ಯವನ್ನು ಮುರಿಬೇಕು ಅಂತ ಸರ್ಕಾರ ಇಂಥ ಯೋಚನೆಗಳು ಮಾಡ್ತಾ ಇದೆ.
ಆತನು ಸಹ ಹಿಂದೆ ಈ ರೋಗ ಸನಾತನ ಧರ್ಮವಂತರ ಯಾವ್ಯಾವ ಕಾಯಿಲೆಗಳು ಜನಿಸಿ ಬಾಯಿ ಬಂದಂಗೆಲ್ಲ ಆಡೋದು ಮಾತಾಡುತ್ತೆ ನಮಗೆಲ್ಲ ಗೊತ್ತಿದೆ.
ಅವರಿಗೆ ಕೇವಲ ಬಾಂಧವರ ಓಟ್ ಬೇಕು ಅಂತ ಅಥವಾ ಅವರನ್ನು ತುಷ್ಟೀಕರಣ ಮಾಡೋ ಸಲುವಾಗಿ ಈ ಕಾರ್ಯಕ್ರಮಗಳನ್ನು ಅವ್ರು ಹಮ್ಮಿಕೋತಾ ಇದ್ದಾರೆ.
ಹಾಗಾಗಿ ಅದಕ್ಕೂ ಸಹ ಅಂತ್ಯಕಾಲ ಬಂದೇ ಬರುತ್ತೆ.
ಎರಡನೇದು ವಿಶೇಷವಾಗಿ ಹೇಳ್ತೀನಿ, ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅವರ ಮತಗಳನ್ನೇ ಬೇಕು ಅಂತ ಅವ್ರಿಗೆ ಏನಾದರೂ ಆಸೆ ಇದ್ದರೆ ನೇರವಾಗಿ ಮಾತಾಡಲಿ.
ಹಾಗಾಗಿ ನಾವೆಲ್ಲರೂ ಸಹ ಎದೆಗುಂದದಂತೆ ಧೈರ್ಯದಿಂದ ನಮ್ಮ ಧರ್ಮವನ್ನು, ನಮ್ಮ ಗೋಮಾತೆಯನ್ನು ಉಳಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಸಹ ನಿರಂತರವಾಗಿ ಪ್ರಯತ್ನ ಪಟ್ಟೇ ಪಡ್ತೀವಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.